ಕ್ಷೇತ್ರದಲ್ಲಿ ನನಗೆ ನಾವು ಬ್ಲಾಕ್ ಅಧ್ಯಕ್ಷರನ್ನಾಗಿ ಮಾಡಿದ ನಮ್ಮ ಉಮಪ ದರ್ಶನರಿಗೆ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೆ ಕೆ ಸಿ ಚಂದ್ರಶೇಖರ್ ಅವರಿಗೆ ಹಾಗೂ ಸೌಮ್ಯ ಮೇಡಮ್ ಅವರಿಗೆ ಎಲ್ಲರಿಗೂ ನಾನು ಇದನ್ನು ಜನ ಸೇವೆ ಮಾಡೋದಕ್ಕೆ ಒಳ್ಳೆಯ ಸುವರ್ಣ ಅವಕಾಶ ಕೊಟ್ಟಿದ್ದಾರೆ ನನಗೆ ಹಾಗೂ ನಾನು ಉಳುಮ ವಾರ್ಡ್ನ ಆಸ್ಪರೇಟ್ ಆಗಿದ್ದೇನೆ ಹಾಗೆ ಮುಂಬಿ ಬ್ಲಾಕ್ ಜವಾಬ್ದಾರಿಯನ್ನು ನನ್ನನ್ನು ನಂಬಿ ನನ್ನ ಮೇಲೆ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಗುಣಪತಿ ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ ಅದೇ ರೀತಿ ಈ ದಿನ ನಾವೇನು ಹುಮ್ಮನಹಳ್ಳಿ ಬ್ಲಾಕ್ ಕಚೇರಿ ಅಂತ ಇಲ್ಲಿಂದ ಶುರು ಮಾಡಿದ್ದೀವಿ ನಮ್ಮ ಹುರಿನ ವಾರ್ಡಲ್ಲೇ ಮಾಡಿದ್ದೀವಿ ಕುಮ್ಮನಹಳ್ಳಿ ಬ್ಲಾಕ್ ಕಚೇರಿ ಇಲ್ಲಿಂದ ಎಲ್ಲ ಸಕ್ರಿಯವಾಗಿ ಎಲ್ಲ ಕಾರ್ಯಕರ್ತಿದ್ದಾರೆ ಹಾಗೂ ಹುಡುಗಿ ಹುಮ್ಮನಹಳ್ಳಿ ಕ್ಷೇತ್ರದಲ್ಲಿ ಎರಡೂ ಗಾಯ ಕಚೇರಿಗಳನ್ನು ಅಸಧ್ಯತೆ ಉದ್ಘಾಟಿಸ್ತಾರೆ ಹಾಗೆ ಎಲ್ಲ ದಿನ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ನಾಯಕರಿಗೂ ಎಲ್ಲ ಮುಂಚೂಣಿ ಘಟಕದ ನಾಯಕರಿಗೂ ಹಾಗೆ ಈ ಉದ್ಘಾಟನೆಗೆ ದಾವಣಗೆರೆ ಸಾಹೇಬ್ ಬಂದಿದ್ದರು ಭೂಮಿ ವೆಂಕಟೇಶ್ವರ ಬಂದಿದ್ದರು ಗಾದಿ ಸರೀದಾ ಅಹಮದ್ ಅವರ ಬಂದಿದ್ದು ಆರ್ ಕೆ ರಮೇಶ್ ಅವ್ರ ಬಗ್ಗೆ ಜಿಲ್ಲಾಧ್ಯಕ್ಷರಾದ ಬೋಮಂಜನ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಈ ದಿನ ನಾನು ಎಲ್ಲರಿಗೂ ಧನ್ಯವಾದ ನನಗೆ ಶುಭ ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ ಹಾಗೂ ಮುಖ್ಯವಾಗಿ ನಮ್ಮ ಇನ್ನೂ ಎರಡು ಬ್ಲಾಕ್ ಅಧ್ಯಕ್ಷರಾದ ರಾಘವೇಂದ್ರ ಅವರು ಹಾಗೂ ಧನಂಜಯ ಅವರಿಗೂ ಧನ್ಯವಾದ ತಿಳಿಸ್ತೇನೆ ಹಾಗೂ ನಮ್ಮ ಆರ್ ಕೆರೆ ಮುಖಂಡರಾದ ಲೋಕೇಶ್ ರೆಡ್ಡಿ ಅವರಿಗೆ ತುಂಬ ತುಂಬ ಹೃದಯ ಧನ್ಯವಾದವನ್ನು ಹಾಗೂ ನಮ್ಮ ಎಲ್ಲ ಹಿರಿಯ ನಾಯಕನೆ ಕಾರ್ಯಕರ್ತರೇ ಇದು ಮಾಡಿದ್ದೀವಿ ಈಗಾಗಲೇ ನಾವು ನಮ್ಮ ಎಲ್ಲ ಆಸ್ಪರೆಂಟ್ಸ್ ಇಪ್ಪತ್ತು ವಾರ್ಡಲ್ಲೂ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ನಮ್ಮ ಬ್ಲಾಕ್ ಬ್ಲಾಕೆ ನೀವು ಹೇಳಿದಂಗೆ ನಮ್ಮ ಒಂದು ಸೇತುವೆ ಪಕ್ಷ ಒಂದು ಸೇತುವೆ ಸರ್ಕಾರಕ್ಕೆ ಈಗ ಆ ಜವಾಬ್ದಾರಿ ಬ್ರಿಜ್ ಕೆಲಸ ನಾವು ಮಾಡ್ತಾ ಇದ್ದೀವಿ ನಮಗೆ ಬೆನ್ನೆಲೆ ಬಗ್ಗೆ ನಮ್ಮ ಉಮ್ಮಾ ಪತಿ ಅವರು ನಿಂತಿದ್ದಾರೆ ಯಾವುದೇ ಕಾರಣಕ್ಕೂ ನಾವು ಇಂಜಿನಿ ಇಲ್ಲ ಹಾಗೂ ಎಲ್ಲ ಏನು ಕಷ್ಟಪಡ್ತೋ ಕಾರ್ಯಕರ್ತರು ನಾವೆಲ್ಲ ಒಟ್ಟಾಗಿ ನಿಂತು ಕೆಲಸ ಮಾಡ್ತೀವಿ ಅಂತ ಈ ಸಮಯದಲ್ಲಿ ಹೇಳ್ಕೊಡ್ತಾರೆ ಭಾಗದಲ್ಲಿ ಹಳೆ ಬೇರು ಹೊಸ ಹೊಸ ಎಲ್ಲರೂ ಕೂಡ ಮಾಡಲಿಕ್ಕೆ ಮುನ್ನೂರ ಅರವತ್ತೈದು ದಿವಸನೂ ಕೂಡ ನಾವು ರಾಜಕೀಯ ಮಾಡ್ತಾ ಇದ್ದೀವಿ ಜನಸೇವೆ ಮಾಡ್ತಾ ಇದ್ದೀವಿ ಜನಗಳಿಗೆ ಸಾರ್ವಜನಿಕರಿಗೆ ಒಳ್ಳೆಯದಾಗೋ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಎಷ್ಟು ದಿನ ಏನಾಗಿತ್ತು ಅಂದರೆ ಈ ಸೀಸನ್ ಪಾಲಿಟಿಕ್ಸ್ ಅಲ್ಲಿ ಈಗ ನಾವೇನು ಮಾಡ್ತಾ ಇದ್ದೀವಿ ಸೀಸನ್ ಪೂರ್ತಿ ಪಾಲಿಟಿಕ್ಸ್ ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಮಾಡುವಂಥದ್ದನ್ನೆಲ್ಲ ಬದಲಾಯಿಸಿ ಈಗ ನಮ್ಮ ಹಿರಿಯ ಮುಖಂಡರುಗಳ ಆಶೀರ್ವಾದದೊಂದಿಗೆ ಅವ್ರ ಮಾರ್ಗದರ್ಶನ ನಾವೆಲ್ಲರೂ ಕೂಡ ಯುವಕರುಗಳು ಸೇರಿಕೊಂಡು ಯುವತಿಯರು ಸೇರಿಕೊಂಡು ಹಿರಿಯರ ಆಶೀರ್ವಾದದ ಎಲ್ಲರೂ ಕೂಡ ಹೊಸ ಉಡುಪಿನಲ್ಲಿ ಕೆಲಸ ಮಾಡ್ತಾ ಅದೇ ರೀತಿ ಬೊಮ್ಮಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಸಂಘಟನೆ ಈ ಹಿಂದೆ ಏನು ನಡೀತಾ ಇತ್ತು ಅದಕ್ಕಿಂತ ಒಂದು ಹೊಸ ಆಯಾಮದಲ್ಲಿ ಮೂರು ಬ್ಲಾಕಲ್ಲೂ ಕೂಡ ಕಚೇರಿಗಳನ್ನ ಉದ್ಘಾಟನೆ ಮಾಡಿ ವಾರ್ಡ್ ಅಧ್ಯಕ್ಷಗಳನ್ನ ನೇಮಕ ಮಾಡಿ ಎಲ್ಲ ಸೆಲ್ಗಳನ್ನ ಬದಲಾಯಿಸಿ ಹೊಸ ಹೊಸ ಪ್ರತಿಭೆಗಳಿಗೆ ಹೊಸ ಹೊಸ ಸೇವಕರುಗಳಿಗೆ ಒಂದು ಅವಕಾಶ ಕೊಡ್ತಾ ಕಾಂಗ್ರೆಸ್ ಪಕ್ಷ ನಮ್ಮಂಥ ಯಾರ್ಯಾರು ಸಾರ್ವಜನಿಕರಿಗೆ ಸೇವೆ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಎಲ್ಲರಿಗೂ ಕೂಡ ಬೆಂತಟ್ಟು ಒಂದು ಜವಾಬ್ದಾರಿ ಕುಂದಿದೆ ಸದಾಕಾಲ ನಾವು ಜನಗಳ ಸೇವೆಯಲ್ಲಿ ನಿರತರಾಗಿರ್ತೀವಿ ಈ ಭಾಗದಲ್ಲಿ ಬೊಮ್ಮನಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಕಚೇರಿ ಉಳಿಮ ಭಾಗದಲ್ಲಿ ಇವತ್ತು ಅನಾವರಣಗೊಂಡಿದೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರು ಬಂದು ಆಶೀರ್ವಾದ ಮಾಡೋದರು ಯು ಬಿ ವೆಂಕಟೇಶನ್ ಅವರು ಬಂದರು ಪ್ರಭಾಕರ್ ರೆಡ್ಡಿ ಅವರು ಬಂದರು ಆರ್ ಕೆ ರಮೇಶ್ ಅವರು ಬಂದರು ಓಮಂಜು ಅವ್ರು ಬಂದರು ಜಿ ಕೃಷ್ಣಪ್ಪ ಅವ್ರು ಬಂದರು ಸುರೂಪ್ರವ್ರು ಬಂದರು ಇನ್ನೂ ಹಿರಿಯ ಮುಖಂಡರುಗಳು ಅನೇಕ ಮುಖಂಡರುಗಳು ಬಂದು ನಮ್ಮ ಬೊಮ್ಮಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ತಗೊಂಡು ಹೋಗಿದ್ದೇವೆ ರುಗ್ರಪ್ಪ ಬಂದು ಖುಷಿ ಆಗ್ತದೆ ಯಾಕಂದರೆ ಯಾವ ಚುನಾವಣೆನೂ ಸಮೀಪದಲ್ಲಿಲ್ಲ ಹಾಗಿದ್ರೂ ಕೂಡ ನಾವು ಜನಗಳ ಸೇವೆ ಮಾಡಲಿಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರುವಂಥದ್ದು ನಮ್ಮ ಲೀಡರ್ಶಿಪ್ ಪ್ರೂವ್ ಮಾಡಬೇಕು ಮತ್ತೊಂದು ಇನ್ನೊಂದು ಅಂತ ಖಂಡಿತವಾಗ್ಲೂ ಅಲ್ಲ ಲೀಡರ್ಶಿಪ್ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಬೇರೆ ಜಾಗ ಇದೆ ಜನಗಳ ಸೇವೆ ಮಾಡಲಿಕ್ಕೆ ಅಂತೇಳಿ ನಾವು ಇದೆಲ್ಲ ಮಾಡೋ ಮಾಡ್ತಾ ಇರುವಂಥದ್ದು ಟೀಕೆಗಳು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಟೀಕೆಗಳು ಬಂದೇ ಬರ್ತವೆ ಟೀಕೆಗಳನ್ನೆಲ್ಲ ತಲೆ ಕೆಡಿಸ್ಕೊಳ್ಳದೆ ಜನಗಳ ಸೇವೆ ಮಾಡಲಿಕ್ಕೆ ಎಲ್ಲರೂ ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ನಾವು ಕೆಲಸ ಮಾಡಿದ್ರೆ ಜನಗಳು ಖಂಡಿತವಾಗ್ಲೂ ನಮ್ಮ ಬೆಳೆ ತಟ್ಟುವಂಥ ಕೆಲಸ ಆಗ್ತದೆ ಅದೇ ರೀತಿ ಏನು ಬೊಮ್ಮನಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ಎಂಟೂವರೆ ವಾರ್ಡ್ ಇತ್ತು ಈಗ ಜಿ ಬಿ ಎ ಪ್ರಕಾರ ಇಪ್ಪತ್ತು ವಾರ್ಡ್ ಆಗಿದೆ ಇಪ್ಪತ್ತು ವಾರ್ಡ್ಗಳಲ್ಲೂ ಕೂಡ ಅಭ್ಯರ್ಥಿಗಳು ಭಾಳ ಹೊಸ ಚೈತನ್ಯದಿಂದ ಕೆಲಸ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ ಯಾವುದೋ ರಾಜಕೀಯದ ಕೆಲಸ ಅಲ್ಲ ಜನಗಳ ಸೇವೆಯಲ್ಲಿ ಕೆಲಸ ಮಾಡುವಂಥದ್ದು ಹಂಗಾಗಿ ಜನಗಳು ಪ್ರಶಂಸೆ ಆಶೀರ್ವಾದ ಬೇಡ್ತಾ ಈ ಕಚೇರಿ ಮುಖಾಂತರ ನಮ್ಮ ಸೇವೆ ವಿಸ್ತರಿಸ್ತಾ ಇದೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಮದುವೆಯವರು ಇಲ್ಲಿ ಹುಡುಮಾವಲ್ಲಿ ಕಾಂಗ್ರೆಸ್ ಬ್ಲಾಕ್ ಆಫೀಸನ್ನು ಓಪನ್ ಮಾಡಿದ್ದಾರೆ ಅವರಿಗೆ ಒಂದು ಶುಭಾಶಯ ಹೇಳ್ತೀನಿ ಭಾಳ ಅದ್ದೂರಿಯಾಗಿ ಮಾಡಿದ್ದಾರೆ ಅವ್ರಿಗೆ ಮುಂದಿನ ಬರೋ ಬರೋ ದಿನಗಳಲ್ಲಿ ಅವ್ರು ಒಳ್ಳೆಯ ಅವಕಾಶ ಸಿಕ್ಕಿ ಒಳ್ಳೆ ಲೀಡರ್ ಆಗಲಿ ಅಂತ ಅವ್ರಿಗೆ ಆರೈಸಿ ಕಾರ್ಯಕರ್ತರು ಲೀಡರು ಮದುವವರು ಒಂದು ಒಳ್ಳೆ ಇದು ತಗೊಂಡು ದೃಶ್ಯ ತೊಗೊಂಡು ಆಫೀಸ್ ಓಪನ್ ಮಾಡಿದ್ದಾರೆ ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಕಚೇರಿ ಸಂಘಟನೆ ಕಾರ್ಯಕ್ರಮಕ್ಕೆ ನಮ್ಮ ಮೋಪದ ಶ್ರೀನಿವಾಸಗೌಡ ಸಾಹೇಬ್ ಬಂದಿ ಉದ್ಘಾಟನೆ ಮಾಡಬೇಕು ಏನೀ ಭಾಗದಲ್ಲಿ ಹುಬ್ಬಳ್ಳಿ ಭಾಗದಲ್ಲಿ ಮತ್ತೆ ಒಳನಾವ್ ಭಾಗದಲ್ಲಿ ಬಹಳ ದಿನಗಳಿಂದ ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನೆ ಅತ್ಯಂತ ಕ್ಷೀಣವಾಗಿತ್ತು ನಮ್ಮ ಮಧುವರು ಮಹಾಪತಿ ಶ್ರೀನಿವಾಸಗೌಡ ನೇತೃತ್ವದಲ್ಲಿ ನಮ್ಮ ಮಂಗಳಡಿ ವಿಧಾನಸಭಾ ಕ್ಷೇತ್ರಕ್ಕೆ ಕಾಲೇಜು ಕಲಿಗೆಯಿಂದ ಈ ಭಾಗದಲ್ಲಿ ಪಕ್ಷದ ಸಂಘಟನೆ ಅದು ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನು ಚುರುಕಾಗಿ ಎಲ್ಲ ಎಲ್ಲ ಬಡವ್ರಿಗೂ ಬಡಾಂತರದಲ್ಲಿರೋ ಕಾರ್ಮಿಕರಿಗೆಲ್ಲರೂ ಸಹಾಯ ಹಸ್ತ ಮಾಡುವ ಒಂದು ದಿಸೆಯಲ್ಲಿ ಈ ಭಾಗದಲ್ಲಿ ನಾವು ಕೇಳ ನಮ್ಮ ಮಧುವನ್ನು ಕಾಂಗ್ರೆಸ್ ಪಕ್ಷದ ತೆಗೆದಿಂದ ಮುಂದಿನ ದಿನಗಳಲ್ಲಿ ಈ ಭಾಗದ ಬಡವರಾಗಿರ್ಬೋದು ಕಾರ್ಮಿಕರಾಗಿರ್ಬೋದು ಹಿಂದು ಹಿಂದೂಕರ್ತುಗಳನ್ನು ನಮ್ಮ ಸರ್ಕಾರ ಇರೋದ್ರಿಂದ ಸರ್ಕಾರದ ಮಟ್ಟದಲ್ಲಿ ಅವರ ಸಮಸ್ಯೆಗಳನ್ನು ಮುಗಿಡಿಸುವಲ್ಲಿ ಕಾರ್ಯ ಸಾಕ್ತದೆ ಅಂತ ವಿಶ್ವಾಸ ಇದೆ ಅದೇ ರೀತಿ ಮುಂದಿನಗಳಲ್ಲಿ ಜಿ ಪಿ ಎ ಚುನಾವಣೆಯಲ್ಲಿ ಈ ಭಾಗದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಯಾರು ಚುನಾವಣೆಯಲ್ಲಿ ನಿಲ್ತಾರೆ ಅವರೆಲ್ಲ ಜೈಬೇತಾರೆ ಅಂತ ವಿಶ್ವಾಸ ಇದೆ ಬ್ಲಾಕ್ ಕಾಂಗ್ರೆಸ್ನ ಕಚೇರಿಯ ಒಂದು ಉದ್ಘಾಟನೆಯನ್ನು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಮಾಡಿದ್ದಾರೆ ಮೊದಲರು ಈ ಭಾಗದ ಮಧುವರು ಹೋಮನಹಳ್ಳಿ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ ಅವರ ಕಚೇರಿಯನ್ನು ಅಧಿಕೃತವಾಗಿ ಅವರು ಓಪನ್ ಮಾಡಿದ್ದಾರೆ ಒಳ್ಳೆಯದಾಗಲಿ ಮಧು ಏನಿವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ ಉತ್ತಮ ರೀತಿಯಲ್ಲಿ ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರನ್ನು ಮಾಡಲಿ ಜನಗಳಿಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಮಾಡಲಿ ಒಳ್ಳೆಯ ಉತ್ತಮ ನಾಯಕನ ಎಲ್ಲ ಗುಣಗಳನ್ನು ರೂಢಿಸ್ಕೊಂಡು ಉತ್ತಮ ರೀತಿಗೆ ಬೆಳೀಲಿ ಅಂದ್ಬಿಟ್ಟು ಆಶಿಸ್ತಾರೆ ಸಮಿತಿಯ ಕಚೇರಿಯ ಉದ್ಘಾಟನೆ ಸಮಾರಂಭ ಇವತ್ತು ಬಹಳ ಅದ್ದೂರಿಯಾಗಿ ನೂರಾರು ಕಾರ್ಯಕರ್ತರು ಹಾಗೂ ಇತಿರ್ಷಿಗಳ ಬಂದು ಪಾಲ್ಗೊಂಡು ನಡೀತಾ ಇದೆ ಸಣ್ಣ ರಾಮಲಿಂಗರೆಡ್ಡಿ ಸಾಹೇಬರು ಕೂಡ ಬಂದಿದ್ದರು ಅವರಿಗೆ ಶಿಷ್ಯನಿ ವೃದ್ಧಿಯಿಂದ ಸ್ವಲ್ಪ ಬೇಗನೆ ಹೊರಟಿದ್ದಾರೆ ಈ ಒಂದು ಬೊಮ್ಮನಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಮತಗಳನ್ನು ಪಡೆದಿದ್ವಿ ಕೆಲವು ಅಂತರದಿಂದ ಸೋತಿದ್ದೇವೆ ಮುಂದಕ್ಕೆ ಇದೇ ಥರ ಕಾರ್ಯಕರ್ತರ ಒಂದು ಉತ್ಸಾಹ ಹಾಗೂ ನಾಯಕರ ಉತ್ಸಾಹ ಇದ್ದರೆ ಖಂಡಿತ ಮುಂದಿನ ಬಾರಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಬೇರಿ ಬಿ ಬಾರಸೆ ಬಾರಿಸ್ತದೆ ಅಂತ ನಾನು ನಂಬಿದ್ದೇನೆ ಮಧು ಮತ್ತು ಅವರ ಸಂಗಡಿಗರಿಗೆ ಧನ್ಯವಾದಗಳು ಹಾಗೂ ಶುಭಾಶಯಗಳು ಕೋರ್ತಾ ಮಾತನಾಡುತ್ತೆ ಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೋಮನಹಳ್ಳಿ ಬ್ಲಾಕ್ನ ನೂತನ ಕಚೇರಿಯನ್ನು ನಮ್ಮ ನಾಯಕರಾದ ಉಮಾಪತಿ ಶ್ರೀನಿವಾಸ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಸಾರಿಗೆ ಹಾಗೂ ಮುಗ್ರಾ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಆಶೀರ್ವಾದದಿಂದ ಈ ಒಂದು ಕಚೇರಿಯನ್ನು ನಮ್ಮ ಅಧ್ಯಕ್ಷರಾದ ಮಧು ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಈ ಒಂದು ಬೃಹತ್ ಕಚೇರಿಯನ್ನು ಬಂಡಾರಘಟ್ಟ ಮುಖ್ಯ ರಸ್ತೆ ಹಾಗೂ ಅಕ್ಕೇರೆ ಹುಡಿಂಬ ಭಾಗದ ಗಡಿಯಲ್ಲಿ ಮಾಡಿರೋದು ನಮಗೆ ಭಾಳ ಖುಷಿ ತರುವಂಥ ವಿಚಾರ ಇಷ್ಟು ದಿನ ಚುನಾವಣೆ ಬ ಬಂದಂಥ ಸಂದರ್ಭದಲ್ಲಿ ಚಟುವಟಿಕೆಗಳು ಹೆಚ್ಚಾಗ್ತಿತ್ತು ಈಗ ಯಾವುದೇ ಚು ನಮ್ಮ ನಾಯಕ ಹೇಳ್ದಂಗೆ ಯಾವುದೇ ಚುನಾವಣೆ ಇಲ್ಲ ಆದರೂ ಸದಾಕಾಲ ಜನರ ಜೊತೆಗೆ ಇರ್ತದೆ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಈ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಬಂದರೂ ಸದಾಕಾಲ ನಮ್ಮ ಜೊತೆ ಇರ್ತೀವಿ ಅಂತ ಹೇಳುತ್ತೆ ಹಾಗೆ ಮುಂದೆ ಬಿ ಜಿ ಬಿ ಎ ಚುನಾವಣೆ ಬರ್ತದೆ ಇಪ್ಪತ್ತು ವಾರ್ಡ್ಗಳಾಗಿದೆ ಇಪ್ಪತ್ತು ವಾರ್ಡ್ಗಳಲ್ಲಿ ಅತಿ ಹೆಚ್ಚು ವಾರ್ಡ್ಗಳು ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ನಾವು ಸದಾ ಕಾಲ ನಮ್ಮ ನಾಯಕರ ಆದೇಶದ ಕೆಲಸ ಮಾಡಿ ಅತಿ ಹೆಚ್ಚು ಅಭ್ಯರ್ಥಿಗಳನ್ನು ಗೆಲ್ಲಕೊಳ್ತೀವಿ ಅಂತ ಬದಲಾವಣೆಯನ್ನು ಬಂದಂಥ ಹಾಕಿ ಧನ್ಯವಾದ ಕುರಿತ ಮತ್ತು ಬಂಗಾಳಿ ಫ್ಲಾಕಿನ ಕಚೇರಿಯನ್ನು ಸೂರಿಯಾಗಿ ಮಧುರ ಓಪನ್ ಮಾಡಿದ್ದಾರೆ ಈ ಭಾಗದಲ್ಲಿ ಕಾಂಗ್ರೆಸ್ ಫ್ಲ್ಯಾಗು ತುಂಬ ದಿನಗಳಿಂದನೇ ಮತ್ತು ತೀರಾ ಆಗಿದೆ ಪ್ರಥಮವಾಗಿ ಇವರ ಅಧ್ಯಕ್ಷ ಆದಕ್ಕೆ ನಮ್ಮ ಉಳುಮಾವುವಂಥ ಬೋರ್ಡ್ ಹಾಕಿ ಚಾಲನೆ ಕೊಟ್ಟು ಆಟೋ ಸ್ಟ್ಯಾಂಡಿಗೆ ಜನರ ಸೌಕರ್ಯಕ್ಕೆ ಚಾನೆಲ್ಗೆ ಬೋರಿಗೆ ಆಲ್ರೆಡಿ ಇಟ್ಕೊಂಡಿದ್ದಾರೆ ಬೋರ್ಡ್ ಪ್ರತಿಯೊಂದು ಜಾಗದಲ್ಲಿ ಹೋಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಒಂದು ವೇದಿಕೆ ಬೇಕಾಗಿತ್ತು ಜನಕ್ಕೆ ಬಂದು ಇಲ್ಲಿ ಕಷ್ಟ ಸುತ್ತ ಹೇಳೋಕ ಬಗ್ಗೆ ಕಾರ್ಯಕರ್ತರು ಬಂದು ಏನು ಆಗುವಗಳನ್ನ ಹೇಳ್ಕೊಡೋದಕ್ಕೆ ಒಂದು ವೇದಿಕೆ ಬೇಕಾಗಿತ್ತು ಆ ವೇದಿಕೆಯನ್ನು ಇವತ್ತು ಸೃಷ್ಟಿ ಮಾಡಿಕೊಂಡಿದ್ದಾರೆ ಆ ವೇದಿಕೆ ತುಂಬ ಅಭಿವೃದ್ಧಿಯಾಗಿ ಮುಂದುವರಿಯಲಿ ಮತ್ತು ದೇವರು ಅವ್ರಿಗೆ ಶಕ್ತಿ ಕೊಡಲಿ ಹುಂಬಾವು ಜನತೆ ಮತ್ತು ತರಕೇರಿ ಜನತೆ ಲೋಕೇಶ್ ಕಟ್ಟಿಯವರಾಗ್ಬೋದು ನಟಿಯವರಾಗ್ಬೋದು ಬೂತ್ ಅವರಾಗ್ಬೋದು ಎಲ್ಲರೂ ಅವರಿಗೆ ಬೆನ್ನ ಬದಿ ಅವರಿಗೆ ಒಂದು ಅವ್ರ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗಲಿ ಅಂತ ಅವ್ರಿಗೆ ಆಶಿಸ್ತಾ ಶುಭವನ್ನ ಆರಿಸ ग्यारंटी समय आर् के रमेश कचे कचे ಮಹಾನಗರ ಚುನಾವಣೆ ಸಂದರ್ಭದಲ್ಲಿ ಹುನ್ನಲಿ ಕ್ಷೇತ್ರದಲ್ಲಿ ಹೆಚ್ಚು ಸ್ಥಾನ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಹೆಚ್ಚು ಅಭ್ಯರ್ಥಿಯನ್ನು ಗೆಲ್ಲದಿ ಎಲ್ಲರೂ ಕೂಡ ಶ್ರಮ ವಹಿಸಬೇಕು ಅಂತ ಕೇಳ್ತಾರೆ